ಎಲ್ಲರಿಗೂ ನಮಸ್ಕಾರ. ರಹಸ್ಯ ವೇದದ ವಿಶೇಷ ಸಂಚಿಕೆಗೆ ನಿಮಗೆ ಸ್ವಾಗತ. ಇಂದು ಸೆಪ್ಟೆಂಬರ್ 22 ಸೋಮವಾರ. ಶಕ್ತಿ, ಭಕ್ತಿ ಮತ್ತು ಸಮೃದ್ಧಿಯ ಮಹಾಪರ್ವ ಶಾರದೀಯ ನವರಾತ್ರಿ ಆರಂಭವಾಗಿದೆ. ಇಂದಿನಿಂದ 9 ರಾತ್ರಿಗಳ ಕಾಲ ಜಗನ್ಮಾತೆಯು ನಮ್ಮ ಮನೆಯಲ್ಲಿ ನೆಲೆಸಿ ನಮ್ಮ ಎಲ್ಲ ಕಷ್ಟಗಳನ್ನು ಪರಿಹರಿಸುತ್ತಾಳೆ. ಆದಿಶಕ್ತಿಯ ಸಂಪೂರ್ಣ ಅನುಗ್ರಹವನ್ನು ಪಡೆದು ನಿಮ್ಮ ಜೀವನದ ಎಲ್ಲ ಸಮಸ್ಯೆಗಳನ್ನು ಪರಿಹರಿಸಿಕೊಳ್ಳಲು ಇರುವ ಶಕ್ತಿಶಾಲಿ ಪರಿಹಾರಗಳನ್ನು ತಿಳಿದುಕೊಳ್ಳಲು ಈ ವಿಡಿಯೋವನ್ನು ಒಂದು ಕ್ಷಣವನ್ನು ತಪ್ಪಿಸಿಕೊಳ್ಳದೆ ಸಂಪೂರ್ಣವಾಗಿ ನೋಡಿರಿ. ನಿಮ್ಮ ಎಲ್ಲ ಸಮಸ್ಯೆಗಳಿಗೆ ದಾರಿ ದೊರೆಯುತ್ತದೆ. ನವರಾತ್ರಿಯ ಆಚರಣೆಯ ಹಿಂದೆ ಅನೇಕ ಕತೆಗಳಿದ್ದರೂ ಅತ್ಯಂತ ಪ್ರಸಿದ್ಧವಾದುದು ದೇವಿ ಮಹಾತ್ಮೆ. ಇದರಲ್ಲಿ ಮಾರ್ಕಂಡೇಯ ಪುರಾಣ ಬರುತ್ತದೆ. ಮಹಿಷಾಸುರ ಎಂಬ ರಾಕ್ಷಸನು ಬ್ರಹ್ಮನಿಂದ ಯಾವುದೇ ಪುರುಷನಿಂದ ನನಗೆ ಮರಣ ಬಾರದಿರಲಿ ಎಂಬ ವರವನ್ನು ಪಡೆದು 3 ಲೋಕಗಳನ್ನು ಆಳುತ್ತಿದ್ದ. ಅವನ ಉಪಟಳವನ್ನು ಸಹಿಸಲಾರದೆ ದೇವತೆಗಳೆಲ್ಲರೂ ತ್ರಿಮೂರ್ತಿಗಳಾದ ಬ್ರಹ್ಮ, ವಿಷ್ಣು, ಮಹೇಶ್ವರರ ಮೊರೆ ಹೋದರು. ಆಗ ತ್ರಿಮೂರ್ತಿಗಳು ಮತ್ತು ಇತರ ದೇವತೆಗಳ ತೇಜಸ್ಸಿನಿಂದ ಒಂದು ಮಹಾಶಕ್ತಿಯು ರೂಪುಗೊಂಡಿತು. ಆ ಶಕ್ತಿಯೇ ಆದಿಶಕ್ತಿ, ದುರ್ಗಾದೇವಿ. ಪ್ರತಿಯೊಬ್ಬ ದೇವತೆಯು ತಮ್ಮ ಶಕ್ತಿಶಾಲಿ ಆಯುಧಗಳನ್ನು ದೇವಿಗೆ ನೀಡಿದರು. ಹಿಮಾಲಯವು ಅವಳಿಗೆ ಸಿಂಹವನ್ನು ವಾಹನವಾಗಿ ನೀಡಿತು. ನಂತರ ದೇವಿಗೂ ಮಹಿಷಾಸುರನಿಗೂ 9 ದಿನಗಳ ಕಾಲ ಘೋರ ಯುದ್ಧ ನಡೆಯಿತು. ಆ ಯುದ್ಧದ ಪ್ರತಿದಿನವೂ ದೇವಿಯು ಒಂದೊಂದು ರೂಪವನ್ನು ತಾಳಿ ರಾಕ್ಷಸ ಸೈನ್ಯವನ್ನು ನಾಶ ಮಾಡಿದಳು. ಕೊನೆಯದಾಗಿ 10ನೇ ದಿನ ಅಂದರೆ ವಿಜಯದಶಮಿಯಂದು ದೇವಿಯು ಮಹಿಷಾಸುರನನ್ನು ಸಂಹರಿಸಿ ಜಗತ್ತಿಗೆ ಶಾಂತಿಯನ್ನು ತಂದಳು. ಆ 9 ದಿನಗಳ ಯುದ್ಧವನ್ನೇ ನಾವು ಇಂದು ನವರಾತ್ರಿಯಾಗಿ ಆಚರಿಸುತ್ತೇವೆ. ನವರಾತ್ರಿಯ ಮೊದಲ ದಿನವನ್ನು ನಾವು ಪರ್ವತರಾಜನಾದ ಹಿಮವಂತನ ಮಗಳು ಮಾತೆ ಶೈಲಪುತ್ರಿಗೆ ಸಮರ್ಪಿಸುತ್ತೇವೆ. ಶೈಲ ಎಂದರೆ ಪರ್ವತ, ಪುತ್ರಿ ಎಂದರೆ ಮಗಳು. ಅವಳು ಪ್ರಕೃತಿಯ ಸ್ವರೂಪ, ಸ್ಥಿರತೆ, ಧೈರ್ಯ ಮತ್ತು ಸಮೃದ್ಧಿಯ ಸಂಕೇತ. ದಕ್ಷಯಜ್ಞದಲ್ಲಿ ತನ್ನ ಪ್ರಾಣವನ್ನು ತ್ಯಾಗ ಮಾಡಿದ ನಂತರ ಸತಿದೇವಿಯು ಹಿಮವಂತನ ಮಗಳಾಗಿ ಪುನರ್ಜನ್ಮ ಪಡೆದಳು. ಹಾಗಾಗಿಯೇ ಅವಳಿಗೆ ಶೈಲಪುತ್ರಿ ಎಂಬ ಹೆಸರು ಬಂತು. ಅವಳೇ ಮುಂದೆ ಪಾರ್ವತಿಯಾಗಿ, ಹಿಮಾವತಿಯಾಗಿ ಶಿವನನ್ನು ವರಿಸಿದಳು. ಯೋಗಶಾಸ್ತ್ರದ ಪ್ರಕಾರ ಶೈಲಪುತ್ರಿಯು ನಮ್ಮ ದೇಹದ ಮೂಲಾಧಾರ ಚಕ್ರದ ಅಧಿದೇವತೆ. ಅವಳನ್ನು ಪೂಜಿಸುವುದರಿಂದ ನಮ್ಮ ಆಧ್ಯಾತ್ಮಿಕ ಪಯಣ ಆರಂಭವಾಗಿ ಜೀವನದಲ್ಲಿ ಸ್ಥಿರತೆ ಮತ್ತು ಧೈರ್ಯ ಪ್ರಾಪ್ತಿಯಾಗುತ್ತದೆ. ಶೈಲಪುತ್ರಿಯ ಆರಾಧನೆಯನ್ನು ನಾವು ಏಕೆ ಮಾಡಬೇಕು? ಪರ್ವತದಂತೆ ಅಚಲವಾದ ಸ್ಥಿರತೆ ಮತ್ತು ಧೈರ್ಯವನ್ನು ಕರುಣಿಸುತ್ತಾಳೆ. ಅವಳು ಪ್ರಕೃತಿಯ ಸ್ವರೂಪಳಾದ್ದರಿಂದ ಉತ್ತಮ ಆರೋಗ್ಯ, ಸಮೃದ್ಧಿ ಮತ್ತು ಮನಃಶಾಂತಿಯನ್ನು ನೀಡುತ್ತಾಳೆ. ಶೈಲಪುತ್ರಿಯು ಚಂದ್ರನ ಕಾರಕಳು. ಅವಳನ್ನು ಪೂಜಿಸುವುದರಿಂದ ಜಾತಕದಲ್ಲಿರುವ ಚಂದ್ರದೋಷಗಳು ನಿವಾರಣೆಯಾಗಿ ಮಾನಸಿಕ ನೆಮ್ಮದಿ ಸಿಗುತ್ತದೆ. ನವರಾತ್ರಿಯ ಅತ್ಯಂತ ಪ್ರಮುಖ ಮತ್ತು ಮೊದಲ ಆಚರಣೆ ಎಂದರೆ ಘಟಸ್ಥಾಪನೆ ಅಥವಾ ಕಳಶ ಸ್ಥಾಪನೆ. ಇದು ಕೇವಲ ಒಂದು ಪಾತ್ರೆಯಲ್ಲ, ಇದು ಬ್ರಹ್ಮಾಂಡದ ಸಂಕೇತ. ಇಂದು ಶುಭ ಮುಹೂರ್ತ ಇರುವುದು ಇಂದು ಬೆಳಿಗ್ಗೆ 6:11ರಿಂದ 7:58ರವರೆಗೆ. ಇದು ಕನ್ಯಾ ಲಗ್ನದ ಸಮಯ.
ಅಭಿಜಿತ್ ಮುಹೂರ್ತ ಇರುವುದು ಇಂದು ಬೆಳಿಗ್ಗೆ 11:51ರಿಂದ ಮಧ್ಯಾಹ್ನ 12:39ರವರೆಗೆ. ಪ್ರತಿಪದ ತಿಥಿಯ ಸಮಯ ಇಂದು ಸೋಮವಾರ ಬೆಳಗ್ಗಿನ ಜಾವ 1:23ರಿಂದ ಇದು ಮುಕ್ತಾಯವಾಗುವುದು ಸೆಪ್ಟೆಂಬರ್ 23 ಮಂಗಳವಾರ ಬೆಳಗಿನ ಜಾವ 2:55ರವರೆಗೆ. ಘಟಸ್ಥಾಪನೆಯ ವಿಧಾನವನ್ನು ತಿಳಿದುಕೊಳ್ಳೋಣ. ಒಂದು ಮಣ್ಣಿನ ಪಾತ್ರೆಯಲ್ಲಿ ಮಣ್ಣನ್ನು ತುಂಬಿ ಸಪ್ತಧಾನ್ಯ ಅಥವಾ ನವಧಾನ್ಯಗಳನ್ನು ಬಿತ್ತಬೇಕು. ಅದರ ಮೇಲೆ ಒಂದು ಕಲಶದಲ್ಲಿ ಗಂಗಾಜಲ ಅಥವಾ ಶುದ್ಧ ನೀರು, ನಾಣ್ಯ, ಅಡಿಕೆ, ದರ್ಬೆ ಮತ್ತು ಅಕ್ಷತೆಯನ್ನು ಹಾಕಿ ಕಲಶದ ಸುತ್ತಲೂ 5 ಮಾವಿನ ಎಲೆಗಳನ್ನು ಇಟ್ಟು ಅದರ ಮೇಲೆ ಒಂದು ತೆಂಗಿನಕಾಯಿಯನ್ನು ಇಡಬೇಕು. ಈ ಕಲಶದಲ್ಲಿ ದೇವಿಯನ್ನು ಆವಾಹನೆ ಮಾಡಿ 9 ದಿನಗಳ ಕಾಲ ಪೂಜಿಸಬೇಕು. ನವರಾತ್ರಿಯ ಅತ್ಯಂತ ಶಕ್ತಿಶಾಲಿಯಾದ ಆಚರಣೆ ಎಂದರೆ ಅಖಂಡ ಜ್ಯೋತಿಯನ್ನು ಸ್ಥಾಪಿಸುವುದು. ಅಖಂಡ ಎಂದರೆ ಖಂಡಿತವಾಗದ ಅಥವಾ ನಿರಂತರ. ಇದು ನವರಾತ್ರಿಯ ಮೊದಲ ದಿನ ಹಚ್ಚಿ 9 ದಿನಗಳ ಕಾಲ ಹಗಲು ರಾತ್ರಿ ಒಂದು ಕ್ಷಣವೂ ಆರದಂತೆ ಉರಿಯುವ ದೀಪವನ್ನು ಕಾಯಬೇಕು. ಈ ದೀಪವು ಕೇವಲ ಬೆಳಕಲ್ಲ, ಅದು ಸಾಕ್ಷಾತ್ ದೇವಿಯ ಚೈತನ್ಯದ ಸ್ವರೂಪ. ಈ ದೀಪವು ಉರಿಯುತ್ತಿರುವವರೆಗೂ ದೇವಿಯು ನಮ್ಮ ಮನೆಯಲ್ಲಿಯೇ ನೆಲೆಸಿರುತ್ತಾಳೆ ಎಂಬುದು ಬಲವಾದ ನಂಬಿಕೆ. ಇದು ಮನೆಯಲ್ಲಿರುವ ಎಲ್ಲ ನಕಾರಾತ್ಮಕ ಶಕ್ತಿಯನ್ನು ನಾಶ ಮಾಡಿ ಸಕಾರಾತ್ಮಕತೆಯನ್ನು ತುಂಬುತ್ತದೆ. ಒಂದು ಹಿತ್ತಾಳೆ ಅಥವಾ ಮಣ್ಣಿನ ದೀಪದಲ್ಲಿ ಹಸುವಿನ ತುಪ್ಪ ಅಥವಾ ಎಳ್ಳೆಣ್ಣೆಯನ್ನು ಬಳಸಿ ಹತ್ತಿಯ ಬತ್ತಿಯಿಂದ ಈ ದೀಪವನ್ನು ಹಚ್ಚಬೇಕು. ಇದು ಆರದಂತೆ ನೋಡಿಕೊಳ್ಳಲು ವಿಶೇಷ ಜಾಗರೂಕತೆ ವಹಿಸಬೇಕು. ಸೆಪ್ಟೆಂಬರ್ 22 ಸೋಮವಾರದಂದು ಪಾಲಿಸಲೇಬೇಕಾದ ವಿಧಿವಿಧಾನಗಳು ಮತ್ತು ರಹಸ್ಯಗಳನ್ನು ನೋಡೋಣ. ಇಂದಿನ ಮೊದಲ ದಿನದ ಶುಭ ಬಣ್ಣ ಬಿಳಿ. ಬಿಳಿ ಬಣ್ಣವು ಶುದ್ಧತೆ, ಶಾಂತಿ ಮತ್ತು ಮುಗ್ಧತೆಯ ಸಂಕೇತ. ಇಂದು ಬಿಳಿ ಬಟ್ಟೆ ಧರಿಸುವುದರಿಂದ ಶೈಲಪುತ್ರಿಯ ಅನುಗ್ರಹಕ್ಕೆ ಪಾತ್ರರಾಗಬಹುದು. ಇಂದಿನ ದಿನ ಪಠಿಸಬೇಕಾದ ಶಕ್ತಿಶಾಲಿ ಮಂತ್ರ ಓಂ ದೇವಿ ಶೈಲಪುತ್ರೇ ನಮಃ ಅಥವಾ ವಂದೇ ವಾಂಛಿತ ಲಾಭಾಯ ಚಂದ್ರಾರ್ಧಕೃತ ಶೇಖರಾಂ ವೃಷಭಾರೂಢಾಂ ಶೂಲಾಧರಾಂ ಶೈಲಪುತ್ರೀಂ ಯಶಸ್ವಿನಿ. ಮೊದಲ ದಿನ ದೇವಿಗೆ ಹಸುವಿನ ಶುದ್ಧ ತುಪ್ಪದಿಂದ ಮಾಡಿದ ಪದಾರ್ಥವನ್ನು ನೈವೇದ್ಯ ಮಾಡುವುದು ಅತ್ಯಂತ ಶ್ರೇಷ್ಠಕರ. ಇದು ಆರೋಗ್ಯ ಮತ್ತು ಸಮೃದ್ಧಿಯನ್ನು ತರುತ್ತದೆ. ಅತ್ಯಂತ ಶಕ್ತಿಶಾಲಿಯಾದ ಪರಿಹಾರಗಳನ್ನು ನೋಡೋಣ. ನಿಮ್ಮ ಎಲ್ಲ ಕಷ್ಟಗಳನ್ನು ಪರಿಹರಿಸಿಕೊಳ್ಳಲು ಈ ಒಂದು ಸರಳ ಪರಿಹಾರವನ್ನು ಇಂದು ತಪ್ಪದೇ ಮಾಡಿ. ಇಂದು ಘಟಸ್ಥಾಪನೆ ಮಾಡುವ ಸಮಯದಲ್ಲಿ ಒಂದು ಬೆಳ್ಳಿಯ ನಾಣ್ಯ ಮತ್ತು 11 ಅರಿಶಿಣದ ಕೊಂಬುಗಳನ್ನು ತೆಗೆದುಕೊಂಡು ಅವುಗಳನ್ನು ದೇವಿಯ ಮುಂದೆ ಇಟ್ಟು ಅರಿಶಿಣ ಕುಂಕುಮದಿಂದ ಪೂಜಿಸಿ. ಪ್ರತಿದಿನ ಪೂಜೆ ಮಾಡುವಾಗ ಆ ನಾಣ್ಯ ಮತ್ತು ಅರಿಶಿಣದ ಕೊಂಬುಗಳಿಗೂ ಪೂಜೆ ಮಾಡಿ. ವಿಜಯದಶಮಿಯ ದಿನ ಆ ಸಿದ್ಧಿಗೊಂಡ ನಾಣ್ಯ ಮತ್ತು ಅರಿಶಿಣದ ಕೊಂಬುಗಳನ್ನು ಒಂದು ಹಳದಿ ಬಟ್ಟೆಯಲ್ಲಿ ಕಟ್ಟಿ ನೀವು ಹಣ ಇಡುವ ಸ್ಥಳದಲ್ಲಿ ಇಡಿ. ಬೆಳ್ಳಿಯು ಚಂದ್ರನಿಗೆ ಮತ್ತು ಲಕ್ಷ್ಮಿಗೆ ಪ್ರಿಯ. ಅರಿಶಿಣವು ಗುರುಗ್ರಹಕ್ಕೆ ಮತ್ತು ಸಮೃದ್ಧಿಗೆ ಪ್ರಿಯ. ನವರಾತ್ರಿಯ 9 ದಿನಗಳ ಶಕ್ತಿಯಿಂದ ಸಿದ್ಧಿಗೊಂಡ ಈ ವಸ್ತುಗಳು ನಿಮ್ಮ ಮನೆಯಲ್ಲಿ ಹಣದ ಹರಿವನ್ನು ನಿರಂತರವಾಗಿ ಹೆಚ್ಚಿಸುತ್ತವೆ ಮತ್ತು ಎಲ್ಲ ಕಾರ್ಯಗಳಲ್ಲಿ ಜಯವನ್ನು ತಂದುಕೊಡುತ್ತವೆ.
ಸ್ನೇಹಿತರೆ, ನೆನಪಿಡಿ, ನವರಾತ್ರಿಯ ಪ್ರತಿಯೊಂದು ದಿನವೂ ಒಂದೊಂದು ರಹಸ್ಯವನ್ನು ಹೊತ್ತಿರುತ್ತದೆ. ಇಂದು ಶೈಲಪುತ್ರಿಯ ಆರಾಧನೆಯೊಂದಿಗೆ ಆ ದೈವಿಕ ರಹಸ್ಯಗಳ ಬಾಗಿಲು ತೆರೆದಿದೆ. ಸಂಪೂರ್ಣ ಶ್ರದ್ಧೆಯಿಂದ ಈ ಪಯಣವನ್ನು ಆರಂಭಿಸಿ, ಜಗನ್ಮಾತೆಯ ಸಂಪೂರ್ಣ ಅನುಗ್ರಹಕ್ಕೆ ಪಾತ್ರರಾಗಿ. ಈ ದೈವಿಕ ಜ್ಞಾನವು ಎಲ್ಲರಿಗೂ ತಲುಪಲಿ. ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ.